ಸ್ನೇಹಿತರೆ, ಡೆಲ್ಲಿಯಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೀತಾ ಇದೆ. ಬೆಳಗ್ಗೆ 7 ಗಂಟೆಗೆ ಪ್ರಾರಂಭವಾದಂತಹ ವೋಟಿಂಗ್ ಸಂಜೆ 6ರ ತನಕ ನಡೀಲಿಕ್ಕಿದೆ. ತುಂಬ ಜನರು ಬಂದು ವೋಟ್ ಮಾಡ್ತಾ ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ತುಂಬ ಗಮನ ಸೆಳೆದಿದ್ದು ಅಂತ ಅಂದರೆ, Aravind Kejriwal ಅವರ ತಂದೆ ತಾಯಿಯನ್ನ ಸ್ವತಃ Aravind Kejriwal ಅವರೇ ವೀಲ್ ಚೇರ್ನಲ್ಲಿ ಕರೆದುಕೊಂಡು ಬಂದು ಮತ ಹಾಕುವ ಹಾಗೆ, ಅಂದರೆ ವೋಟಿಂಗನ್ನು ಮಾಡಿಸಿದ್ದಾರೆ. ಇನ್ನು ಡೆಲ್ಲಿಯ ಡೆವಲಪ್ಮೆಂಟ್ಗಾಗಿ ನೀವು ಮತವನ್ನು ಚಲಾಯಿಸಿ, ವೋಟ್ ಹಾಕಿ ಹೀಗಂತ ಮಾಜಿ ಮುಖ್ಯಮಂತ್ರಿ AAP ಸಂಚಾಲಕ Aravind Kejriwal ಅವರು ಕರೆ ನೀಡಿದ್ದಾರೆ. ತಮ್ಮ ವಯಸ್ಸಾದ ತಂದೆ ತಾಯಿ ಸೇರಿದಂತೆ ಕುಟುಂಬದ ಸದಸ್ಯರೊಂದಿಗೆ ಮತಗಟ್ಟೆಗೆ ಬಂದು ಕೇಜ್ರಿವಾಲ್ ಅವರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದ್ದಾರೆ. ಏನು ಡೆಲ್ಲಿ ನಮ್ಮ ರಾಷ್ಟ್ರದ, ನಮ್ಮ ದೇಶದ ರಾಜಧಾನಿ, ರಾಷ್ಟ್ರ ರಾಜಧಾನಿಯಲ್ಲಿ ಒಳ್ಳೆಯ ಶಾಲೆ, ಹಾಸ್ಪಿಟಲ್ ಹಾಗೆ ಇದರ ಅಭಿವೃದ್ಧಿಗಾಗಿ ನೀವು ಮತವನ್ನು ಚಲಾಯಿಸಿ ಅಂತ ಹೇಳಿ ಕೇಜ್ರಿವಾಲ್ ಅವರು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಇನ್ನು ಯಾರು ಕೆಲಸ ಮಾಡ್ತಾರೋ ಅವರಿಗೆ ಜನರು ಮತವನ್ನು ಹಾಕ್ತಾರೆ ಅನ್ನುವಂತಹ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಸತತ 4ನೇ ಬಾರಿಗೆ ಡೆಲ್ಲಿ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇರುವಂತಹ ಕೇಜ್ರಿವಾಲ್ ಅವರಿಗೆ BJPಯ ಪರ್ವೇಶ್ ವರ್ಮಾ ಹಾಗೆ Congress ನ ಸಂದೀಪ್ ದೀಕ್ಷಿತ್ ಪೈಪೋಟಿಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದ ಸುನೀತಾ ಕೇಜ್ರಿವಾಲ್, ಮತದಾರರು ತುಂಬಾ ಜಾಣರು, ಸರಿಯಾದ ಆಯ್ಕೆಯನ್ನು ಮಾಡ್ತಾರೆ, ಡೆಲ್ಲಿಯಲ್ಲಿ ಗುಂಡಾಗಿರಿಯನ್ನು ಅವರು ಸಹಿಸೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸತತ 3ನೇ ಬಾರಿಗೆ ಗೆದ್ದು ಆಮ್ ಆದ್ಮಿ ಪಕ್ಷ ಡೆಲ್ಲಿಯ ಗದ್ದುಗೆಯನ್ನ ಏರುವಂತಹ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ.